ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಟ ದರ್ಶನ್ ಹಾಗೂ ಅವರ ಎರಡನೇ ಪತ್ನಿ ಪವಿತ್ರಾ ಗೌಡ ಸೇರಿದಂತೆ ದರ್ಶನ್ ಅವರ ಸಹಚರರೂ ಸೇರಿದಂತೆ 13 ಜನರನ್ನ ಪೊಲೀಸರು ಚಿತ್ರದುರ್ಗದ ರೇಣುಕಾಸ್ವಾಮಿ ಅನ್ನುವಂಥವರ ಕೊಲೆಯ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿರುವಂತಹ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಬೆಳಿಗ್ಗೆ ಮೈಸೂರಿನಲ್ಲಿ ದರ್ಶನ್ ಅವರನ್ನ ಅರೆಸ್ಟ್ ಮಾಡ್ತಾರೆ. 2 ದಿನಗಳ ಹಿಂದೆ ದರ್ಶನ್ ಅವರು ರೇಣುಕಾಸ್ವಾಮಿ ಅವರನ್ನ ಕೊಲೆ ಮಾಡಿ ಏನೂ ಆಗಿಲ್ಲ ಅನ್ನೋ ಹಾಗೆ ಮೈಸೂರಿನಲ್ಲಿ ಆರಾಮಾಗಿ ಜಿಮ್ ಮಾಡಿಕೊಂಡಿದ್ರು. ಆನಂತರ ಪೊಲೀಸರಿಗೆ ತನಿಖೆಯ ಜಾಡು ಹಿಡಿದಾಗ ಇದರಲ್ಲಿ ದರ್ಶನ್ ಅವರ ಕೈವಾಡ ಇದೆ, ದರ್ಶನ್ ಅವರೇ ಈ ಒಂದು ಪ್ರಕರಣದ ಪ್ರಮುಖ ಪಾತ್ರಧಾರಿ ಅನ್ನೋದು ಗೊತ್ತಾಗುತ್ತೆ. ಆನಂತರ ಮೈಸೂರಿನಿಂದ ಅವರನ್ನ ಕರೆದುಕೊಂಡು ಬಂದು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ನಿರಂತರವಾಗಿ ವಿಚಾರಣೆಯನ್ನ ಮಾಡ್ತಾರೆ. ನಿರಂತರವಾಗಿ ವಿಚಾರಣೆಯನ್ನ ಮಾಡಿದಂತಹ ಪೊಲೀಸರಿಗೆ ಸ್ಫೋಟಕ ಮಾಹಿತಿಗಳು ಕೂಡ ಈಗ ಲಭ್ಯ ಆಗಿದೆ. ದರ್ಶನ್ ಅವರು ಕೂಡ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳನ್ನು ಹೇಳ್ಕೊಂಡಿದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೇ, ಪೊಲೀಸರಿಗೆ ಕೆಲವು ಟೆಕ್ನಿಕಲ್ ಎವಿಡೆನ್ಸ್ಗಳು ಸಿಕ್ಕಿವೆ. ಹಾಗಾಗಿ ದರ್ಶನ್ ಅವರು ಸದ್ಯ ಜೈಲಿನಿಂದ ಅಥವಾ ಸದ್ಯ ಈ ಒಂದು ಪ್ರಕರಣದಿಂದ ಮುಕ್ತರಾಗೋದಕ್ಕೆ ಅಥವಾ ರಿಲೀಫ್ ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ದರ್ಶನ್ ಅವರು ಪೊಲೀಸರ ಮುಂದೆ ಏನೆಲ್ಲ ಹೇಳಿದ್ದಾರೆ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ದರ್ಶನ್ ಅವರು ಪೊಲೀಸರ ಮುಂದೆ ಮೊದಲನೇದಾಗಿ ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಾಗ ವಿಚಾರಣೆಯನ್ನ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಪ್ರಕರಣದಲ್ಲಿ ನನಗೇನೂ ಸಂಬಂಧ ಇಲ್ಲ, ರೇಣುಕಾಸ್ವಾಮಿ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ ಅಂತ ಆರಂಭದಲ್ಲಿ ಹೇಳ್ತಾರೆ. ಆನಂತರ ಪೊಲೀಸರು ದರ್ಶನ್ ಅವರ ಕಾರ್ ಪಾಸ್ ಆಗಿರುವಂತಹ CCTV footage ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಆ ಶೆಡ್ ಬಳಿಯಲ್ಲಿ ದರ್ಶನ್ ಅವರ ಜೀಪ್ ಪಾಸ್ ಆಗಿರುವಂತಹ CCTV ಫುಟೇಜನ್ನು ತೋರಿಸ್ತಾರೆ. ಇದಕ್ಕೇನಂತೀರಿ ಅಂತ ಕೇಳಿದಾಗ, ಹೌದು, ನಾನು ಶೆಡ್ ಬಳಿ ಹೋಗಿದ್ದೆ, ಆ ಹುಡುಗನಿಗೆ ಬುದ್ಧಿ ಹೇಳಿ ಬೈದು ವಾಪಸ್ ಕಳುಹಿಸಿ ಅಂತ ನಾನು ಹೇಳಿದ್ದೆ, ಆದರೆ ನಮ್ಮ ಹುಡುಗರು ಅವನಿಗೆ ಹೊಡೆದಿದ್ದಾರೆ, ಆ ಒಂದು ಪರಿಣಾಮವಾಗಿ ಆ ವ್ಯಕ್ತಿ ಮೂರ್ಛೆ ಹೋಗಿ ತೀರ್ಕೊಂಡಿದ್ದಾನೆ ಅಥವಾ ಸತ್ತು ಹೋಗಿದ್ದಾನೆ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ನಮ್ಮ ಹುಡುಗರು ಮಾಡಿರೋದು ಅನ್ನೋದನ್ನು ಮತ್ತೆ ಹೇಳ್ತಾರೆ. ಆನಂತರ ದರ್ಶನ್ ಅವರ ಇನ್ನೊಂದು CCTV footage ಈಗ ನೀವೇನು ಗಮನಿಸ್ತಾ ಇದ್ದೀರಲ್ಲ, ಈ CCTV ಫುಟೇಜನ್ನು ಪೊಲೀಸರು ತೋರಿಸ್ತಾರೆ. 1.5 ಗಂಟೆಗಳ ಕಾಲ ನೀವು ಆ ಶೆಡ್ನಲ್ಲಿದ್ರಿ, 1.5 ಗಂಟೆಗಳ ಕಾಲ ಕೇವಲ ಬೈದ್ರ ಅನ್ನುವಂತಹ ವಿಚಾರವನ್ನು ಹೇಳ್ತಾರೆ. ಇಷ್ಟೆಲ್ಲ ಆದ ನಂತರ ದರ್ಶನ್ ಅವರ ಆಪ್ತರೇನಿದ್ದಾರೆ ಅಥವಾ ಈ ಒಂದು ಪ್ರಕರಣದಲ್ಲಿ ಯಾರ್ಯಾರು ತಗಲಾಕೊಂಡಿದ್ದಾರಲ್ಲ ಅವರ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾರೆ. ಅವರ ಮಾಹಿತಿಯನ್ನು ಪಡೆದುಕೊಂಡು ದರ್ಶನ್ ಅವರೇ ಸ್ವತಃ ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ಒದ್ದಿರೋದಾಗಿ ದರ್ಶನ್ ಅವರ ಜೊತೆಗೆ ಇದ್ದಂತಹ ಆತ್ಮೀಯ ಮತ್ತು ದರ್ಶನ್ ಅವರ ಹುಡುಗ ಅಂತ ಕರೆಸ್ಕೊಳ್ಳುವಂತಹ ನಂದೀಶ್ ಬಾಯ್ ಬಿಡ್ತಾನೆ. ನಂದೀಶ್ನ ಹೇಳಿಕೆಯನ್ನು ಕೂಡ ಪೊಲೀಸರು ದಾಖಲಿಸಿಕೊಂಡು ಈ ಒಂದು ವಿಚಾರಣೆಯನ್ನ ಮುಂದುವರಿಸ್ತಾ ಹೋಗ್ತಾರೆ. ಜೊತೆಗೆ ಗೆಳೆಯರೆ, ಇಲ್ಲಿ ಇನ್ನೊಂದು ಶಾಕಿಂಗ್ ವಿಚಾರ ಏನು ಅಂದ್ರೆ, ಈ ಎಲ್ಲಾ ಘಟನೆಗಳು ಆಗುವಂತಹ ಸಂದರ್ಭದಲ್ಲಿ ದರ್ಶನ್ ಅವರು ಇದ್ರು, ಜೊತೆಗೆ ಪವಿತ್ರ ಗೌಡ ಕೂಡ ಇದ್ರಂತೆ. ಪವಿತ್ರ ಗೌಡನೇ ದರ್ಶನ್ ಅವರಿಗೆ ಅವನನ್ನ ಹೊಡಿ ಅಂತ ಏನು ಬೆಂಬಲಿಸ್ತಾ ಇದ್ರು ಅಥವಾ ಅವನನ್ನ ಹೊಡಿ ಅಂತ ತುಂಬ ಅಂದರೆ ತುಂಬ ಹುಮ್ಮಸ್ಸಿನಿಂದ ಹೇಳ್ತಾ ಇದ್ರು ಅನ್ನುವಂತಹ ವಿಚಾರವನ್ನು ಕೂಡ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ಇದೆಲ್ಲವೂ ಕೂಡ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಗೆಳೆಯರೇ, ಈ ಒಂದು ಪ್ರಕರಣದಿಂದ ದರ್ಶನ್ ಅವರು ಪಾರಾಗೋದಕ್ಕೆ ಪ್ರಯತ್ನ ಪಟ್ಟಿದ್ರು. ದರ್ಶನ್ ಅವರ ಹೆಸರು ಎಲ್ಲಿಯೂ ಕೂಡ ಹೊರಗಡೆ ಬರಬಾರದು ಅನ್ನೋದಕ್ಕೆ ಕೊನೆಯ ಕ್ಷಣದವರೆಗೂ ಕೂಡ ಒಂದಷ್ಟು ಪ್ರಯತ್ನಗಳನ್ನು ಮಾಡಿದ್ರು. ಏನೆಲ್ಲ ಪ್ರಯತ್ನಗಳನ್ನು ಮಾಡಿದ್ರು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೇ. ಆರಂಭದಲ್ಲಿ ಜೂನ್ 8ನೇ ತಾರೀಕು ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ. ಬೆಂಗಳೂರಿಗೆ ಕರೆದುಕೊಂಡು ಬಂದು ಪಟ್ಟಣಗೆರೆ ಹತ್ರ ಇರುವಂತಹ ದರ್ಶನ್ ಅವರ ಆಪ್ತ ಸ್ನೇಹಿತ ವಿನಯ್ ಅನ್ನುವವರ ಶೆಡ್ನಲ್ಲಿ ಕೂಡ ಹಾಕ್ತಾರೆ. ಕೂಡ ಹಾಕಿ ನಿರಂತರವಾಗಿ ಚಿತ್ರಹಿಂಸೆಯನ್ನು ಕೊಡ್ತಾರೆ. ನಿರಂತರವಾಗಿ ಆ ರೇಣುಕಾಸ್ವಾಮಿಗೆ ಹೊಡಿತಾರೆ, ಬಡಿತಾರೆ. ಅಲ್ಲ ರೀ, ಆ ಹೊಡೆದವ್ರಿಗೆ ಅಥವಾ ದರ್ಶನ್ ಅವ್ರಿಗಾಗಿರ್ಬೋದು, ಆ ಹೊಡೆದವ್ರಿಗೆ ಆ ರೇಣುಕಾಸ್ವಾಮಿಯ ಆ ಮೈಕಟ್ಟನ್ನು ನೋಡಿದ್ರು ಹೊಡಿಬೇಕು ಅಂತ ಹೇಗೆ ಮನಸ್ಸು ಬಂತೋ ನಿಜಕ್ಕೂ ಕೂಡ ಗೊತ್ತಾಗ್ಲಿಲ್ಲ ಗೆಳೆಯರೆ. ನಿರಂತರವಾಗಿ ಹೊಡಿತಾರೆ. ಹೊಡೆದಂತಹ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ನಿತ್ರಾಣನಾಗ್ತಾನೆ. ಆ ನಂತರ 11:30 ಗಂಟೆ ಅಷ್ಟೊತ್ತಿಗೆ ಮತ್ತೂ ಇನ್ನೂ ಜೋರಾಗಿ ಹೊಡೆಯೋದಕ್ಕೆ ಹೋಗ್ತಾರೆ. ದರ್ಶನ್ ಅವರು ಕೂಡ ಹೊಡಿತಾರೆ. ಇಷ್ಟೆಲ್ಲ ಆದ ನಂತರ ರೇಣುಕಾಸ್ವಾಮಿ ಸತ್ತೋಗಿದ್ದಾನೆ ಅನ್ನುವಂತಹ ವಿಚಾರ ಗೊತ್ತ ಆಗ್ತಾ ಇದ್ದ ಹಾಗೆ ಅಲ್ಲಿಯೇ ಇದ್ದಂತಹ ಒಂದು ಆಟೋ ಮತ್ತು ಒಂದು ಜೀಪ್ನಲ್ಲಿ ರೇಣುಕಾಸ್ವಾಮಿಯ ಮೃತದೇಹವನ್ನು ತಗೊಂಡು ಬಂದು ಸುಮ್ಮನಹಳ್ಳಿಯ ಬ್ರಿಡ್ಜ್ ಬಳಿ ಬಿಸಾಡಿ ಹೋಗಿಬಿಡ್ತಾರೆ. ಆನಂತರ ದರ್ಶನ್ ಅವರು ಮೈಸೂರಿಗೆ ಹೋಗ್ತಾರೆ. ಇದೇ ಸಂದರ್ಭದಲ್ಲಿ ದರ್ಶನ್ ಪವಿತ್ರ ಗೌಡಗೂ ಕೂಡ ಹಲ್ಲೆ ಮಾಡ್ತಾರೆ. ನಿನ್ನಿಂದಲೇ ಇದೆಲ್ಲವೂ ಕೂಡ ಆಗಿದ್ದು, ನಿನ್ನಿಂದಲೇ ಇಷ್ಟೆಲ್ಲ ರಾಧಾಂತಕ್ಕೆ ಕಾರಣ ಆಯಿತು ಅಂತ ಹೇಳಿ ಪವಿತ್ರ ಗೌಡಗೂ ಕೂಡ ಹಲ್ಲೆ ಮಾಡ್ತಾರೆ. ಆ ಹಲ್ಲೆ ಆದ ನಂತರ ಪವಿತ್ರ ಗೌಡ RR ನಗರದ ಆಸ್ಪತ್ರೆಗೆ ದಾಖಲಾಗ್ತಾರೆ. ದರ್ಶನ್ ಅವರು ಮೈಸೂರಿಗೆ ಹೋಗ್ತಾರೆ. ಇಷ್ಟೆಲ್ಲ ಆಗ್ತಾ ಇರಬೇಕಾದ್ರೆ ಜೂನ್ 9ನೇ ತಾರೀಕು ರೇಣುಕಾಸ್ವಾಮಿಯ ಮೃತದೇಹ ಪತ್ತೆ ಆಗುತ್ತೆ. ಆನಂತರ ಈ ಒಂದು ಕೇಸ್ನ ಜಾಡನ್ನ ಪೊಲೀಸರು ಹಿಡಿದುಕೊಳ್ತಾ ಹೋಗ್ತಾರೆ. ಆಗ ದರ್ಶನ್ ಆ್ಯಂಡ್ ಟೀಮ್ ಒಂದು ಪ್ಲಾನನ್ನು ಮಾಡುತ್ತೆ, ಇಲ್ಲಿ ಏನೇ ಆದರೂ ದರ್ಶನ್ ಅವರ ಹೆಸರು ಬರಬಾರದು ಅಂತ. ಆಗ ನಂದೀಶ್ ಮತ್ತು ಅವನ ಸಹಚರರು ನೇರವಾಗಿ ಹೋಗಿ ತಾವೇ ಪೊಲೀಸರಿಗೆ ಶರಣಾಗುತ್ತಾರೆ. ಇಲ್ಲ, ಈ ವ್ಯಕ್ತಿಯನ್ನ ಕೊಂದಿದ್ದು ನಾವೇ, ನನಗೂ ಇವನಿಗೂ ಹಣಕಾಸಿನ ಸಮಸ್ಯೆ ಇತ್ತು, ಮಾತಾಡೋದಕ್ಕೆ ಅಂತ ಕರೆಸಿದ್ವಿ, ಹೀಗೆ ಮಾತನಾಡ್ತಾ ಮಾತನಾಡ್ತಾ ಮಾತಿಗೆ ಮಾತು ಬೆಳೆದು ಸಿಟ್ಟು ಬಂದು ನಾನು ಅವನಿಗೆ ಹೊಡೆದೆ, ಅವನು ಸ್ಥಳದಲ್ಲಿ ಸತ್ತು ಹೋದ ಅನ್ನುವಂತಹ ಒಂದು ವಿಚಾರವನ್ನು ಪೊಲೀಸರಿಗೆ ಹೇಳ್ತಾರೆ. ಪೊಲೀಸರು ಓಕೆ ಅಂತ ಆ ಆರಂಭದಲ್ಲಿ ಅವರನ್ನ ಬಂಧಿಸಿ ವಶಕ್ಕೆ ಪಡೆದು ಅವರದ್ದೇ ಸ್ಟೈಲ್ನಲ್ಲಿ ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಈ ನಂದೀಶನ ಮೊಬೈಲ್ ಪೊಲೀಸರ ಕೈಗೆ ಸಿಗುತ್ತೆ. ನಂದೀಶನ ಮೊಬೈಲ್ ಪೊಲೀಸರ ಕೈಗೆ ಸಿಕ್ಕಾಗ ರಾತ್ರಿ 2:30ಯಿಂದ ನೀನು ನಿರಂತರವಾಗಿ ಯಾರಿಗಪ್ಪ ಕಾಲ್ ಮಾಡಿದ್ದೆ? ಅದು ಕನ್ನಡ ಚಿತ್ರರಂಗದ ಹೆಸರಾಂತ ಕಲಾವಿದ, ಅತ್ಯಂತ ಹೆಚ್ಚು ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ನಟ ದರ್ಶನ್ ಅವರಿಗೆ ಯಾಕಪ್ಪ ನೀನು ಕಾಲ್ ಮಾಡಿದ್ದೆ ಅಂತ ಅವರದ್ದೇ ಸ್ಟೈಲ್ನಲ್ಲಿ ಪೊಲೀಸರು ವಿಚಾರಿಸಿದಾಗ ಎಲ್ಲ ವಿಚಾರವೂ ಕೂಡ ಗೊತ್ತಾಗತ್ತೆ. ಏನು ಅಂದರೆ, ಈ ವಿಚಾರ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಿದ್ದಲ್ಲ, ನಮ್ಮ ಅತ್ತಿಗೆಗೆ ಇವನು ಮೆಸೇಜ್ ಮಾಡ್ತಾ ಇದ್ದ, ಅಣ್ಣ ಕರೆದುಕೊಂಡು ಬಂದು ಟ್ರೀಟ್ಮೆಂಟ್ ಕೊಡೋಕೆ ಹೇಳಿದ್ರು, ಟ್ರೀಟ್ಮೆಂಟ್ ಕೂಡ ನಾವು ಕೊಟ್ವಿ, ಆ ಸಂದರ್ಭದಲ್ಲಿ ಅಣ್ಣನೂ ಕೂಡ ನಮ್ಮ ಜೊತೆಗಿದ್ರು ಅನ್ನುವಂತಹ ಒಂದು ವಿಚಾರವನ್ನು ಹೇಳ್ತಾರೆ. ಆ ನಂತರ ಪೊಲೀಸರು ಇಮಿಡಿಯೇಟ್ ಆಗಿ ಅಲ್ಲಿರುವಂತಹ CCTV ಕ್ಯಾಮ್ರಾಗಳನ್ನು ಪರಿಶೀಲನೆ ಮಾಡ್ತಾರೆ. ಗೆಳೆಯರೆ, ಇಲ್ಲಿ ಒಂದು ವಿಚಾರವನ್ನು ನಾನು ಸ್ಪಷ್ಟವಾಗಿ ಹೇಳಿಬಿಡ್ತೀನಿ. ನಟ ದರ್ಶನ್ ಅವರನ್ನ ಈ ಪ್ರಕರಣದಲ್ಲಿ ಬೇಕು ಬೇಕು ಅಂತ ಸಿಕ್ಕಾಕಿಸ್ತಾ ಇದ್ದಾರೆ, ಯಾರದ್ದೋ ಕೈವಾಡ ಇದೆ, ಯಾರದ್ದೋ ದುರುದ್ದೇಶ ಇದೆ ಅಂತ ಒಂದಷ್ಟು ಜನ ಅಭಿಮಾನಿಗಳು ಇವತ್ತಿಗೂ ಕೂಡ ದರ್ಶನ್ ಅವರನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಈ ಕ್ಷಣದವರೆಗೂ ಕೂಡ ದರ್ಶನ್ ಅವರನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ನಾನು ಸ್ಪಷ್ಟಪಡಿಸೋದು ಏನು ಅಂದರೆ, ದರ್ಶನ್ ಒಬ್ಬ ಪ್ರಭಾವಿ ನಟ. ದರ್ಶನ್ ಅವರು ಕಾಂಗ್ರೆಸ್ನ ಜೊತೆಗಿರ್ಬೋದು, BJPಯ ಜೊತೆಗಿರ್ಬೋದು, ಎಲ್ಲರ ಜೊತೆಗೂ ಕೂಡ ಉತ್ತಮ ಸಂಬಂಧವನ್ನು ಹೊಂದಿರುವಂತಹ ನಟ. ಇಂತಹ ಹೈ ಪ್ರೊಫೈಲ್ ಕೇಸನ್ನು ಪೊಲೀಸರು ಸುಖಾಸುಮ್ಮನೆ ಯಾರೋ ಒಬ್ಬ ಹೇಳಿಕೆ ಕೊಟ್ಟ ಅಂತ ಹೇಳಿಬಿಟ್ಟು ಹೋಗಿ ಅರೆಸ್ಟ್ ಮಾಡ್ಕೊಂಡು ಬರೋದಲ್ಲ. ಅವರಿಗೆ ಅವರದ್ದೇ ಆದಂತಹ ಡಿಜಿಟಲ್ ಎವಿಡೆನ್ಸ್ ಮತ್ತು ಟೆಕ್ನಿಕಲ್ ಎವಿಡೆನ್ಸ್ ಇರ್ತವೆ. ಟೆಕ್ನಿಕಲ್ ಎವಿಡೆನ್ಸ್ನಲ್ಲಿ ದರ್ಶನ್ ಅವರ ಕಾರು ಪಾಸ್ ಆಗಿರೋದು ಗೊತ್ತಾಗತ್ತೆ, ಆ ಶೆಡ್ ಬಳಿ ದರ್ಶನ್ ಅವರ ಕಾರು ಹೋಗೋದು ಗೊತ್ತಾಗತ್ತೆ. ಹಾಗಾಗಿಯೇ ಅವರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬರಲಾಗತ್ತೆ. ಸೊ ಇನ್ನೊಂದು ವಿಚಾರ, ಈಗ ಸ್ಫೋಟಕವಾಗಿ ಗೊತ್ತಾಗ್ತಾ ಇರುವಂತಹ ವಿಚಾರ ಏನು ಅಂದರೆ, ಬೆಳಿಗ್ಗೆಯಿಂದ ಅಂದರೆ ಯಾವಾಗ ಅವನ ಕಿಡ್ನಾಪ್ ಮಾಡಿ ಕರ್ಕೊಂಡು ಬರ್ತಾರಲ್ಲ, ಆಗ ನಿರಂತರವಾಗಿ ಹಲ್ಲೆ ಮಾಡ್ತಾರಲ್ಲ, ಹಲ್ಲೆ ಮಾಡುವಂತಹ ಸಂದರ್ಭದಲ್ಲಿ ದರ್ಶನ್ ಅವರು ಸೇರಿದ ಹಾಗೆ ಅವನ ಸಹಚರರು ಕೂಡ ಮದ್ಯವನ್ನು ಸೇವಿಸಿದ್ರು. ಕುಡಿತದ ನಿಷೇಧದಲ್ಲಿ ಹೇಗೆ ಬೇಕೋ ಹಾಗೆ ಹೊಡೆದಿದ್ದಾರೆ ರೇಣುಕಾಸ್ವಾಮಿಗೆ, ಹೇಗೆ ಬೇಕೋ ಹಾಗೆ ಹೊಡೆದಿದ್ದಾರೆ, ಎಲ್ಲಿ ಬೇಕಲ್ಲಿ ಹೊಡೆದಿದ್ದಾರೆ. ಹೀಗೆ ಹೊಡೆಯುವಂತಹ ಸಂದರ್ಭದಲ್ಲಿ ಯಾರು ಹೊಡೆದ್ರೋ ಏನೋ ಗೊತ್ತಿಲ್ಲ, ಅವರ ಒಂದು ಹೊಡೆತ ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ಬಲವಾಗಿ ಬಿದ್ದಿದೆ. ನೋವನ್ನು ತಡೆದುಕೊಳ್ಳೋದಕ್ಕೆ ಆಗದೆ ರೇಣುಕಾಸ್ವಾಮಿ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಸದ್ಯ ಈಗ ಆಗ್ತಾ ಇರುವಂತಹ ಬೆಳವಣಿಗೆ ಏನು ಅಂದರೆ, ದರ್ಶನ್ ಅವರ ಮೇಲೆ ಒಂದಷ್ಟು ಎವಿಡೆನ್ಸ್ಗಳಿವೆ, ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳಿವೆ. ಹಾಗಾಗಿ ಸದ್ಯಕ್ಕೆ ದರ್ಶನ್ ಅವರಿಗೆ ಬೇಲು ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಈಗ 14 ದಿನಗಳ ಕಾಲ ಅಥವಾ ಒಂದಷ್ಟು ದಿನಗಳ ಕಾಲ, 7 ದಿನಗಳ ಕಾಲನೂ ಪೊಲೀಸರು ತಮ್ಮ ಕಸ್ಟಡಿಗೆ ಕೇಳ್ತಾರೆ. ಈಗ ಅವರೆಲ್ಲರನ್ನ ಈಗ ಮೆಡಿಕಲ್ ಟೆಸ್ಟ್ ಆಗಿದೆ. ಮೆಡಿಕಲ್ ಟೆಸ್ಟ್ ಆದ ನಂತರ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ನಮಗೆ ಪ್ರಾಥಮಿಕವಾದಂತಹ ಇನ್ಫಾರ್ಮೇಷನ್ ಮಾತ್ರ ಸಿಕ್ಕಿದೆ, ಇನ್ನಷ್ಟು ನಮಗೆ ಮಾಹಿತಿ ಬೇಕು ಅಥವಾ ಇನ್ನಷ್ಟು ನಾವು ತನಿಖೆಯನ್ನು ನಡೆಸಬೇಕು, ಇದರಲ್ಲಿ ದರ್ಶನ್ ಅವರ ಇನ್ವಾಲ್ವ್ಮೆಂಟ್ ಎಷ್ಟಿದೆ ಅನ್ನೋದನ್ನು ನಾವು ತನಿಖೆ ಮೂಲಕ ನಾವು ಖಚಿತಪಡಿಸ್ಕೊಳ್ಬೇಕು. ಹಾಗಾಗಿ ಎಲ್ಲರನ್ನೂ ಕೂಡ ನಮಗೆ ಇಷ್ಟು ದಿನಗಳ ಕಾಲ ನಮ್ಮ ಕಸ್ಟಡಿಗೆ ಕೊಡಿ, ನಾವು ನಮ್ಮದೇ ಸ್ಟೈಲ್ನಲ್ಲಿ ಬಾಯಿ ಬಿಡಿಸ್ತೀವಿ ಅಂತ ಪೊಲೀಸರು ಹೇಳ್ತಾರೆ. ಅದಕ್ಕೆ ಜಡ್ಜ್ ಕೂಡ ಓಕೆ ಅಂತಾರೆ. ಆ ನಂತರದಲ್ಲಿ ಒಂದಷ್ಟು ಕಾನೂನು ಪ್ರಕ್ರಿಯೆಗಳು, ಕಾನೂನು ಬೆಳವಣಿಗೆಗಳು ಇವೆಲ್ಲವೂ ಕೂಡ ಆಗಬೇಕು. ಇದು ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ. ಗೆಳೆಯರೆ, ಇನ್ನೊಂದು ಸ್ಪಷ್ಟಪಡಿಸುವಂತಹ ವಿಚಾರ ಏನು ಅಂದರೆ, ನಟ ದರ್ಶನ್ ಅವರು ಆಗಾಗ ಇಂತಹ ಕಾಂಟ್ರವರ್ಸಿಗಳಲ್ಲಿ ಸಿಕ್ಕಾಕೊಳ್ತಾ ಇದ್ರು. ದರ್ಶನ್ ಅವರು ಆಗಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತಾ ಇದ್ರು. ಬೇರೆ ಬೇರೆ ವಿಚಾರಗಳಲ್ಲಿ ಅವರಿಗೆ ರಿಲೇಟ್ ಆಗದೇ ಇರುವಂತಹ ವಿಚಾರದಲ್ಲಿಯೂ ಕೂಡ ಅವರು ಸುಖಾಸುಮ್ಮನೆ ಸಿಕ್ಕಾಕೊಳ್ತಾ ಇದ್ರು. ಇಷ್ಟೆಲ್ಲವೂ ಕೂಡ ಆಗಿ ದರ್ಶನ್ ಅವರು ಏನು ಮಾಡಿದ್ರು ಸರಿ, ದರ್ಶನ್ ಅವರು ಹೇಗಿದ್ದರೂ ಸರಿ, ಅವರು ಕೊಲೆ ಮಾಡಿದ್ರು ಸರಿ, ನಾವು ಅವರ ಪರವಾಗಿ ನಿಂತ್ಕೊಳ್ತೀವಿ ಅಂತ ಆಗ ದರ್ಶನ್ ಅವರ ಅಭಿಮಾನಿಗಳು ಅವರ ಪರವಾಗಿ ಜೈಕಾರ ಹಾಕಿದ್ರಲ್ಲ, ಅದರ ಪ್ರತಿಫಲವೇ ಇವತ್ತು ದರ್ಶನ್ ಅವರು ಈಗ ಮರ್ಡರ್ ಕೇಸ್ನಲ್ಲಿ ಅರೆಸ್ಟ್ ಆಗಿರೋದು. ಅವತ್ತೇ ಅಭಿಮಾನಿಗಳು ದರ್ಶನ್ ಅವರಿಗೆ ಬುದ್ಧಿಯನ್ನು ಕಲಿಸಿದ್ರೆ, ಇಲ್ಲ ನೀವು ಈ ಥರ ಮಾಡೋದು ತಪ್ಪು, ನೀವು ಇನ್ಮೇಲೆ ಈ ತರಹ ಮಾಡಿದ್ರೆ ನಿಮ್ಮ ಸಿನಿಮಾಗಳನ್ನು ನಾವು ಬೈಕಾಟ್ ಮಾಡ್ತೀವಿ ಅಂತ ಅವತ್ತೇ ಅಭಿಮಾನಿಗಳೇನಾದರೂ ದರ್ಶನ್ ಅವರ ಪರವಾಗಿ ಜಿಂದಾಬಾದ್ ಅನ್ನೋದು ಬಿಟ್ಟು ದರ್ಶನ್ ಅವರ ವಿರುದ್ಧವಾಗಿ ನಿಂತ್ಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಗೆಳೆಯರೆ. ಇದು ದರ್ಶನ್ ಅವರ ಅರೆಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರುವಂತಹ ಒಂದಷ್ಟು ಪ್ರಮುಖ ಬೆಳವಣಿಗೆಗಳು. ಮುಂದಿನ ವಿಡಿಯೋಗಳಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನೋದರ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.